ಎಲ್ರಿಗೂ ನಮಸ್ಕಾರ. Appis Cookeryಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ಊಟ ಮಾಡಿದ ತಕ್ಷಣ ಕೆಲವರು ಕೆಲವೊಂದು ತಪ್ಪುಗಳನ್ನ ಮಾಡ್ತಾರೆ. ವೀಕ್ಷಕರೇ, ದಯವಿಟ್ಟು ಈ ತಪ್ಪುಗಳನ್ನ ಮಾಡುವುದಕ್ಕೆ ಹೋಗ್ಬೇಡಿ. ನೀವು ಕೂಡ ಈ ತಪ್ಪುಗಳನ್ನ ಮಾಡ್ತಾ ಇದ್ರೆ ಅದನ್ನ ಈ ಕ್ಷಣವೇ ಬಿಟ್ಬಿಡಿ. ಈ ತಪ್ಪುಗಳನ್ನ ಮಾಡಿದ್ರೆ ನಂತರ ನೀವು ಪಶ್ಚಾತ್ತಾಪ ಪಡಬೇಕಾಗತ್ತೆ. ಹಾಗಾದ್ರೆ ಊಟ ಆದ ತಕ್ಷಣ ಯಾವುದನ್ನ ಮಾಡಬಾರ್ದು, ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ನಂಬರ್ 1, ವೀಕ್ಷಕರೇ, ಊಟ ಆದ ತಕ್ಷಣ ಕೆಲವರಿಗೆ ಟೀ ಕುಡಿಯೋ ಅಭ್ಯಾಸ ಇರುತ್ತೆ. ನೀವು ಕೂಡ ಈ ರೀತಿ ಮಾಡ್ತಾ ಇದ್ರೆ ಅದನ್ನ ಈ ಕೂಡಲೇ ಸ್ಟಾಪ್ ಮಾಡಿ. ಊಟ ಆದ ತಕ್ಷಣ ಟೀ ಕುಡಿದ್ರೆ ಹೆಚ್ಚು ಆಸಿಡ್ ರಿಲೀಸ್ ಆಗುತ್ತೆ. ಇದರಿಂದ ನೀವು ತಿಂದ ಆಹಾರ ಜೀರ್ಣ ಆಗೋದಕ್ಕೆ ಕಷ್ಟ ಆಗುತ್ತೆ. ಆಗ ಆಸಿಡಿಟಿ, ಗ್ಯಾಸ್ಟ್ರಿಕ್ನಂತಹ ಸಮಸ್ಯೆ ಶುರುವಾಗುತ್ತೆ. ನಿಮ್ಮಲ್ಲಿ ಕೆಲವರಿಗೆ ಇಂತಹ ಸಮಸ್ಯೆ ಆಗಿರುತ್ತೆ, ಆದ್ರೆ ಇದೇ ರೀಸನ್ಗೆ ಆಗಿದೆ ಅನ್ನೋದು ಗೊತ್ತಿರಲ್ಲ. ಗ್ಯಾಸ್ಟ್ರಿಕ್ ಜಾಸ್ತಿ ಆದ್ರೆ ಏನೆಲ್ಲ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ ಅನ್ನೋದು ನಿಮ್ಗೂ ಗೊತ್ತಿದೆ. ಹೀಗಾಗಿ ಊಟ ಆದ ತಕ್ಷಣ ಟೀ ಕುಡಿಯೋ ಮುನ್ನ ಹುಷಾರು. ನೀವೇನಾದ್ರೂ ಊಟ ಆದ ತಕ್ಷಣ ಟೀ ಕುಡಿತೀರಾ ಅಂತ ಇದ್ರೆ ಅದನ್ನ ಇವತ್ತೇ ಸ್ಟಾಪ್ ಮಾಡ್ಬಿಡಿ. ನಂಬರ್ 2, ಊಟ ಮಾಡಿದ ತಕ್ಷಣ ಯಾವುದೇ ಕಾರಣಕ್ಕೂ ನಿದ್ರೆಯನ್ನ ಮಾಡಬಾರ್ದು. ಊಟ ಮಾಡಿದ ತಕ್ಷಣ ನೀವು ನಿದ್ರೆ ಮಾಡಿದ್ರೆ ತಿಂದ ಆಹಾರ ಜೀರ್ಣ ಆಗೋದಿಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ ಆಗುವ ಸಾಧ್ಯತೆ ಇದೆ. ಕೊಲೆಸ್ಟ್ರಾಲ್ ಹೆಚ್ಚಾದ್ರೆ ಎಂತಹ ಭಯಾನಕ ಕಾಯಿಲೆಗಳು ಬರುತ್ತೆ ಅನ್ನೋದು ನಿಮ್ಗೂ ಕೂಡ ಗೊತ್ತು. ಕ್ಯಾನ್ಸರ್ನಂತಹ ಮಹಾಮಾರಿ ರೋಗ ಕೂಡ ಕೊಲೆಸ್ಟ್ರಾಲ್ನಿಂದ ಬರುತ್ತೆ ಅನ್ನೋದು ನಿಮ್ಗೂ ಕೂಡ ಗೊತ್ತು. ಹಾಗಾಗಿ ನಿದ್ರೆ ಮಾಡಬೇಡಿ, ಸ್ವಲ್ಪ ಹೊತ್ತು ಬಿಟ್ಟು ಆಮೇಲೆ ಬೇಕಾದ್ರೆ ನಿದ್ರೆ ಮಾಡಿ. ನೀವು ಕೂಡ ಇಂತಹ ಅಭ್ಯಾಸವನ್ನ ಇಟ್ಕೊಂಡಿದ್ರೆ ಈ ಕೂಡಲೇ ಇವುಗಳನ್ನ ಸ್ಟಾಪ್ ಮಾಡಿ. ನೀವು ಟೀ ಕುಡಿಬೇಡಿ, ನಿದ್ದೆ ಮಾಡಬೇಡಿ ಅಂತ ಹೇಳಿ ನಾನು ಹೇಳ್ತಾ ಇಲ್ಲ, ಮಾಡಿ. ಆದ್ರೆ ಊಟ ಆದ ತಕ್ಷಣ ಟೀ ಕುಡಿಯೋದಕ್ಕೆ, ನಿದ್ದೆ ಮಾಡೋದಕ್ಕೆ ಹೋಗ್ಬೇಡಿ. ಸ್ವಲ್ಪ ಬ್ರೇಕ್ ತಗೊಳ್ಳಿ, ಸ್ವಲ್ಪ ಸಮಯ ಬಿಟ್ಟು ಬೇಕಾದ್ರೆ ಟೀನಾರೂ ಕುಡೀರಿ, ನಿದ್ದೆನಾದ್ರೂ ಮಾಡಿ, ನೋ ಪ್ರಾಬ್ಲಮ್. ನಿಮ್ಮ ಆರೋಗ್ಯದ ಕಡೆ ಗಮನ ಇರಲಿ, ಆರೋಗ್ಯವೇ ಭಾಗ್ಯ ಅನ್ನೋದು ನಿಮ್ಗೆ ನೆನಪಿರ್ಲಿ. ವೀಕ್ಷಕರೇ, ಇದು ಎಲ್ಲರಿಗೂ ಒಳ್ಳೇದಾಗ್ಲಿ ಅನ್ನೋ ದೃಷ್ಟಿಯಿಂದ ಮಾಡಿದಂತಹ ವಿಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದ್ರೆ ಈ ಕೂಡಲೇ ಶೇರ್ ಮಾಡಿ. ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಅಂದ್ರೆ ನಮ್ಮ ಚಾನಲನ್ನ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಡಿಯೋ, ನಿಮಗೆ ಉಪಯೋಗ ಆಗುವಂತಹ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ನಮಸ್ಕಾರ.